ಜಿಲ್ಲೆಯಲ್ಲಿ ಅತಿ ದೊಡ್ಡ ತಾಲೂಕು ಕೇಂದ್ರವಾದ ಚಳ್ಳಕೆರೆ ನಗರದಲ್ಲಿ ಟ್ರಾಫಿಕ್ ಕಿರಿಕಿರಿ ನಿನ್ನೆ ಮೊನ್ನೆಯದಲ್ಲ, ದಿನನಿತ್ಯವೂ ವಾಹನ ಸವಾರರು ಅನುಭವಿಸುವಂತಹ ಸ್ಥಿತಿ ಬಂದೊದಗಿದೆ. ಟ್ರಾಫಿಕ್ ಕಿರಿಕಿರಿಯ ರಕ್ಷಣೆಗೆ ನಿಂತ ಪೊಲೀಸ್ ಇಲಾಖೆ ದಿನನಿತ್ಯವೂ ಸಾರ್ವಜನಿಕರಿಗೆ, ವಾಹನ ಸವಾರರಿಗೆ ಎಷ್ಟೇ ಬುದ್ಧಿವಾದ ಹೇಳಿ ದಂಡ ಹಾಕಿದ್ರೂ ಮಾತು ಕೇಳದ ವಾಹನ ಸವಾರರಿಗೆ ವೀಲ್ ಲಾಕ್ ಮೊರೆ ಹೋಗಿದ್ದಾರೆ ಪೊಲೀಸರು. ಹೌದು, ನಿಜಕ್ಕೂ ಪೊಲೀಸರ ಕಾರ್ಯಕ್ಕೆ ಹ್ಯಾಂಡ್ಸ್ ಆಫ್ ಹೇಳಲೇಬೇಕು. ದಿನನಿತ್ಯ ಗ್ರಾಮೀಣ ಪ್ರದೇಶದಿಂದ ನಗರ ಪ್ರದೇಶಕ್ಕೆ ಬಂದು ಹೋಗುವವರ ಸಂಖ್ಯೆ ಹಾಗೂ ನಗರದಲ್ಲಿ ವಾಸಿಸುವವರ ಜನಸಂಖ್ಯೆ ಹೋಲಿಸಿಕೊಂಡರೆ ದಿನವೊಂದಕ್ಕೆ ಸಾವಿರಾರು ಜನಸಂಖ್ಯೆ ರಸ್ತೆ ಮೇಲೆ ಸಂಚರಿಸುತ್ತಾರೆ. ಇನ್ನು ಕಳ್ಳತನ, ದರೋಡೆ, ಗಲಾಟೆಗಳು, ವಿಐಪಿಗಳು ಬಂದು ಹೋಗುವುದು, ಟ್ರಾಫಿಕ್ ನಿಯಂತ್ರಣ, ಹೀಗೆ ಹತ್ತು ಹಲವು ಕೆಲಸಗಳ ಒತ್ತಡದಲ್ಲಿ ಸರಾಗವಾಗಿ ವಾಹನ ಸಂಚರಿಸಲು ಅನುಕೂಲ ಮಾಡಿಕೊಡುತ್ತಿದ್ದಾರೆ. ನಗರ ವಿಶಾಲವಾಗಿ ಬೆಳೆದಿದೆ ಹೊರತು ಸೂಕ್ತವಾದ ನಿಗದಿತ ವಾಹನಗಳ ನಿಲ್ದಾಣ ಮಾಡದೆ ನಗರಸಭೆ ನಿರ್ಲಕ್ಷ್ಯ ವಹಿಸಿದೆ. ಇನ್ನು ರಸ್ತೆಯಲ್ಲಿ ಸುಗಮವಾಗಿ ವಾಹನಗಳು ತಮ್ಮ ಪಥದಲ್ಲಿ ಸಂಚರಿಸಲು, ರಸ್ತೆ ನಿಯಮಗಳನ್ನು ಪಾಲಿಸಲು ರಸ್ತೆ ಮಾರ್ಗಗಳು, ಲೈನ್ಗಳು ಇಲ್ಲದೆ ವಾಹನ ಸವಾರರು ಎಲ್ಲೆಂದರಲ್ಲಿ ನಿಲ್ಲಿಸುವುದು, ಅಜಾಗ್ರತೆಯಿಂದ ಓಡಿಸುವುದು, ಹೀಗೆ ನಗರಸಭೆ ಮಾಡುವ ಕೆಲಸಗಳ ನಿರ್ಲಕ್ಷ್ಯದಿಂದ ಪೊಲೀಸರಿಗೆ ಕಿರಿಕಿರಿಯಾಗಿದೆ. ಈ ವೇಳೆ sub inspector Dareppa Baleppa Doddamani, P S I Satish Nayak, P S I Manjunath, Ravikumar, Shivanna ಮುಂತಾದವರು ಇದ್ದರು.